ನಮಸ್ಕಾರ ಎಲ್ಲಾರ್ಗು. B P L ration card ಅಲ್ಲಿ ಹೊಸದಾಗಿ ಸರ್ಕಾರದವರು ಒಂದಷ್ಟು ನಿಯಮಗಳನ್ನ ತಂದಿದ್ದಾರೆ. ಇನ್ನು ಮುಂದೆ ಈ ನಿಯಮಗಳನ್ನ ನೀವು ಪಾಲನೆ ಮಾಡಿಲ್ಲ ಅಂತ ಹೇಳಿದ್ರೆ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಯಾವುದೇ ಒಂದು ಪ್ರಯೋಜನಕಾರಿ ಯೋಜನೆಗಳಿಂದ ಲಾಭ ಪಡಿತಾ ಇರೋರಿಗೆ B P L ration card cancel ಆಗುತ್ತೆ. ನಿಮ್ಗೆ ಯಾವುದೇ ರೀತಿಯಾಗಿರುವಂಥ ಪ್ರಯೋಜನಗಳು ಸಿಗೋದಿಲ್ಲ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿರುವಂಥ ವಿಚಾರಗಳನ್ನ ಹೇಳ್ತಾ ಇದ್ದೀನಿ. ಹೊಸದಾಗಿ ಬಂದಿರುವಂಥ ನಿಯಮಗಳು, ಹಾಗೇನೆ ಎ ಪಿ ಎಲ್ ಕಾರ್ಡ್ ಬಗ್ಗೆನೂ ಮಾತಾಡಿ ಅಂತ ಕೇಳ್ತಾ ಇದ್ರಿ, ಅದ್ರ ಬಗ್ಗೆನೂ ಈ ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಹೌದು, B P L ration card ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ವೆರಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್, ಅದನ್ನ ಪದೇ ಪದೇ ಹೇಳುವಂತ ಅವಶ್ಯಕತೆ ಇಲ್ಲ. ಆದ್ರೆ ಸರ್ಕಾರದವರು ಒಂದಷ್ಟು ರೂಲ್ಸ್ನ, ಸರ್ಟನ್ ರೂಲ್ಸ್ನ ಫಾಲೋ ಮಾಡಬೇಕು ಅಂತ ಹೇಳಿ ರೂಲ್ಸ್ನ ಮಾಡಿದ್ರು. ಸ್ವಂತ ಮನೆ ಇರಬಾರ್ದು, ಕಾರ್ ಇರಬಾರ್ದು, ಈ ರೀತಿಯಾಗಿರುವಂತ ಒಂದಷ್ಟು ವಿಚಾರಗಳು ನಮ್ಗೆ day one B P L ration card apply ಮಾಡ್ಬೇಕಾಗಿರೋದ್ರಿಂದನೂ ಈ ರೂಲ್ಸ್ನೆಲ್ಲ ಫಾಲೋ ಮಾಡ್ಕೋತಾನೆ ಬಂದಿರುವಂಥದ್ದು. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳಲ್ಲೂ ಹತ್ತು ಲಕ್ಷ, ಐದು ಲಕ್ಷ, ಐದು ಸಾವಿರ, ಹತ್ತು ಸಾವಿರ ಈ ರೀತಿ ಅಷ್ಟು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಕೋತಾ ಬರ್ತಾ ಇದ್ದಾರೆ. ಮೇಜರ್ ಕಾರಣ ಏನು ಅಂತ ಹೇಳಿದ್ರೆ, ಫೋರ್ಜರಿ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀರಾ, ಹಾಗೇನೆ ಸುಳ್ಳು ಹೇಳಿ ಮಾಡಿಸ್ಕೊಂಡಿರುವಂಥದ್ದು, ಅಥವಾ ನೀವು ಜಿ ಎಸ್ ಟಿ ಕಟ್ತಾ ಇರ್ಬೋದು, ಈ ರೀತಿ ಒಂದಷ್ಟು ಹಲವಾರು ರೀಸನ್ಸ್ಗಳಿಂದ ನಿಮ್ಮ ಒಂದು B P L ration card, A P L ration card ಎಲ್ಲಾನು ಕ್ಯಾನ್ಸಲ್ ಆಗ್ತಾ ಇರುವಂಥದ್ದು. ಆದ್ರೆ ಇವಾಗ ಸರ್ಕಾರದಿಂದ ಒಂದಷ್ಟು ಹೊಸ ನಿಯಮಗಳು, ರೂಲ್ಸ್ನ ಬಿಟ್ಟಿದ್ದಾರೆ. ಏನು ವಿಚಾರ ಅಂತ ಹೇಳ್ತೀನಿ. ಇನ್ನು ಮುಂದೆ ನಿಮ್ಗೆಲ್ಲರಿಗೂ ನಿಮ್ಗೆ ನೆನಪಿರೋ ಹಾಗೆ ಒಂದೂವರೆ ಲಕ್ಷ ನಿಮ್ಗೆ ಲಿಮಿಟ್ ಇತ್ತು ಮೊದಲು, ವರ್ಷದ ಆದಾಯ ಒಂದೂವರೆ ಲಕ್ಷದ ಒಳಗಡೆ ಇಡಬೇಕು ಅಂತ ಹೇಳಿ. ಬಟ್ ಇವಾಗ ಹಾಗಿಲ್ಲ, ಒಂದು ಲಕ್ಷದ ಇಪ್ಪತ್ತು ಸಾವಿರ ನಿಮ್ಗೆ ಇವಾಗ ಲೈನ್ನ ಹಾಕಿರುವಂಥದ್ದು. ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಳಗೆ ಯಾರೆಲ್ಲ ವರ್ಷದ ಆದಾಯನ ತಗೋತಿದ್ದೀರಾ ಇಂಥವ್ರನ್ನ ಮಾತ್ರ ಇವಾಗ B P L card holders ಅಂತ ಹೇಳಿ ಪರಿಶೀಲನೆ ಮಾಡಿ ಅವ್ರನ್ನ ಒಂದು ಕಾರ್ಡ್ನ ಕೊಡ್ತೀವಿ ಅಂತ ಹೇಳಿರುವಂಥದ್ದು. ಸೊ ಇದು ಹೊಸದಾಗಿ ಬಂದಿರುವಂಥ ರೂಲ್ಸು. ಎರಡನೇದು, ನೀವು ಯಾವುದೇ ಖಾಸಗಿ ಅಥವಾ ಯಾವ್ದು ಸರ್ಕಾರಿ ಜಾಬ್ ಅಂತೂ ನೀವು ಇರೋ ಹಾಗೆ ಇಲ್ಲ. Because ಸರ್ಕಾರಿ ನೀವು ಗೌರ್ಮೆಂಟ್ ಎಂಪ್ಲಾಯ್ ಆದ್ರೆ ನೀವು B P L card holder ಅಂಡರಲ್ಲಿ ಬರೋದೇ ಇಲ್ಲ. ಸೊ ಯಾವ್ದಾದ್ರು ಬೇರೆ ಕಡೆ ಕೆಲಸನ ಮಾಡ್ತಾ ಇದ್ದು ನೀವು ಅಲ್ಲಿ ಜಿ ಎಸ್ ಟಿ ಏನಾದರೂ ಕಟ್ತಾ ಇದ್ದೀನಿ ಅಂತ ಹೇಳಿದ್ರೆ ಅಫ್ಕೋರ್ಸ್ ನಿಮಗೂ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಇನ್ನೊಂದು ವಿಚಾರ, ಕಾರ್ನ ಹೊಂದಿರಬಾರ್ದು. ಇಲ್ಲಿ ಹೊಸದಾಗಿ ರೂಲ್ಸ್ನ ಬಂದಿರುವಂಥದ್ದು ಯೆಲ್ಲೋ ಬೋರ್ಡ್ ಆಗಿರ್ಬೋದು, ವೈಟ್ ಬೋರ್ಡ್ ಆಗಿರ್ಬೋದು, ಯಾವ ಕಾರ್ನು ಹೊಂದಿರಬಾರ್ದು. ಯಾಕೆ ಅಂತ ಹೇಳಿದ್ರೆ ಕಾರ್ ಅನ್ನೋದು ಒಂದು ಲಕ್ಸುರಿ ಅಂತ ಹೇಳಿ ಇವಾಗ ಸರ್ಕಾರದವರು ಕನ್ಸಿಡರೇಷನ್ ಮಾಡ್ತಾ ಇದ್ದಾರೆ. ಸೊ ನೀವು ಕಾರ್ ಇದೆ ಅಂತ ಹೇಳಿದ್ರೆ ನೀವು ಅದು ಇ ಎಮ್ ಐ ಕೊಟ್ಟು ತಗೊಂಡಿದ್ದೀರಾ ಅಥವಾ ಲೋನ್ ಕೊಟ್ಟು ತಗೊಂಡಿದ್ದೀರಾ, ಫುಲ್ ಕ್ಯಾಶೇ ತಗೊಂಡಿದ್ದೀರಾ, ಅದೆಲ್ಲಾನು ಮ್ಯಾಟ್ರ್ ಆಗುತ್ತಲ್ವಾ. ಸೊ ಹಾಗಾಗಿ ಇವಾಗ ಕಾರ್ನ ಲಕ್ಸುರಿ ಅಂಡರಲ್ಲಿ ಹಾಕಿದ್ದಾರೆ. ಸೊ ಕಾರ್ ಇದ್ದವ್ರಿಗೂ ಸಹ ಇನ್ನು ಮುಂದೆ B P L ration card cancel ಆಗುತ್ತೆ. ಸೊ ಆಮೇಲೆ ಎಲ್ಲಾರ್ಗೂ ಕ್ಯಾನ್ಸಲ್ ಆಗ್ಬಿಟ್ರೆ ನಾವ್ ಏನ್ ಮಾಡೋದು? ಸರಿ, ಇವಾಗ ನಮ್ಗೆ ಏನಾದ್ರೂ ಮತ್ತೊಂದು ಅವಕಾಶ ಕೊಡ್ತಾರಾ? ಏನಾದ್ರೂ ಮತ್ತೆ ಏನಾದ್ರೂ ಮಾಡೋದಕ್ಕೆ ನಮ್ಗೆ ಕಾಲಾವಕಾಶ ಇದೆಯಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದೆ. ಯಾವ ರೀತಿ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, if in case ನೀವು ಕಾರು ಇಟ್ಕೊಂಡಿದ್ದೀರಾ, ನೀವು ಆದಾಯ ಕಟ್ತಾ ಇದ್ದೀರಾ, ಒಂದ್ ಲಕ್ಷಕ್ಕಿಂತ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಆದಾಯ ನಮ್ಗೆ ವರ್ಷಕ್ಕೆ ಬರ್ತಾ ಇದೆ ಅನ್ನೋದಾದ್ರೆ ನಿಮ್ಗೆ ಒಂದು ಆಪ್ಷನ್ನ ಕೊಟ್ಟಿದ್ದಾರೆ. ನಿಮ್ಮ ನಿಯರೆಸ್ಟ್ ಗ್ರಾಮವನ್ನು, ಬೆಂಗಳೂರನ್ನು, ಗ್ರಾಮ ಕೇಂದ್ರಗಳಿಗೆಲ್ಲ ಹೋಗಿ ಬಿ ಪಿ ಎಲ್ ರೇಷನ್ ಕಾರ್ಡಿಂದ ಎ ಪಿ ಎಲ್ಗೆ ನೀವು ಸ್ವಿಚ್ನ ಮಾಡ್ಕೋಬಹುದು. ಸೊ ಇಲ್ಲ ನಾವು ಬಿ ಪಿ ಎಲ್ ಅಂಡರಲ್ಲಿ ನಾವು ಬರೋದಿಲ್ಲ ಅಂತ ಹೇಳಿ ಎ ಪಿ ಎಲ್ಗೆ ನೀವು ಅದೇನು ಎಕ್ಸ್ಟ್ರಾ ಫೀಸ್ ಸಿಗುತ್ತೆ ಆ ಫೀಸ್ನ ಕಟ್ಬಿಟ್ಟು ಎ ಪಿ ಎಲ್ ರೇಷನ್ ಕಾರ್ಡ್ಗೆ ನೀವು ಬದಲಾಯಿಸ್ಕೋಬಹುದು. ಇದು ಒಂದು ಆಪ್ಷನ್ ನಿಮ್ಗೆ ಕೊಟ್ಟಿರುವಂಥದ್ದು. ಹಾಗೇನೆ ನೀವೇನಾದ್ರೂ B P L ration card ಈ ತರ ಡೂ ಡೂಪ್ಲಿಕೇಟ್ನ ಮಾಡಿಸ್ಕೊಂಡು ಇದರಿಂದ ನೀವು ಅನ್ನಭಾಗ್ಯ ಯೋಜನೆ ಏನಾದ್ರೂ ಪ್ರಯೋಜನ ಲಾಭ ತಗೋತಾ ಇದ್ದೀನಿ ಅಂತ ಹೇಳಿದ್ರೆ, ಅಕ್ಕಿ ಖರೀದಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಕೆ ಜಿ ಅಕ್ಕಿಗೆ ಇವಾಗ ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಒಂದು ಕೆ ಜಿ ಅಕ್ಕಿಗೆ ನಿಮ್ಗೆ ಮೂವತ್ತ ಮೂರು ರೂಪಾಯಿ ಫೈನ್ನ ಸಮೇತ ಹಾಕ್ತಾ ಇದ್ದಾರೆ. ಸೊ ನೀವು ಅಕ್ಕಿ ಖರೀದಿ ಮಾಡಿದ್ರೆ ಮೂವತ್ತ್ ಮೂರು ರೂಪಾಯಿ ಫೈನ್ನ ಸಹ ಕಟ್ಟಬೇಕಾಗತ್ತೆ. ಅನ್ನಭಾಗ್ಯ ಯೋಜನೆಯಲ್ಲಿ ಫಲಾನುಭವಿಗಳು ಸುಳ್ಳು ಹೇಳಿ ಅಕ್ಕಿನ ಖರೀದಿ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿರುವಂತಹ ಹೊಸದಾಗಿ ಒಂದಷ್ಟು ರೂಲ್ಸ್ಗಳನ್ನ ಮಾಡಿದ್ದಾರೆ. ನೀವೇನಾದ್ರೂ ಸ್ವಿಚ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನೀವು ಎ ಪಿ ಎಲ್ಗೆ ಸ್ವಿಚ್ ಮಾಡ್ಕೊಳ್ಳೋಕೆ ನಿಮ್ಗೆ ಕಾಲಾವಕಾಶನ ಕೊಟ್ಟಿದ್ದಾರೆ. ಆದ್ರೆ ಅದನ್ನ ಕರೆಕ್ಷನ್ ಮಾಡಿಸ್ಕೊಳ್ಳಿಕ್ಕೆ ಅಥವಾ ಅದಕ್ಕೆ ಅರ್ಜಿನ ಯಾವಾಗ ಸಲ್ಲಿಸ್ಬೇಕು ಅಂತ ಹೇಳಿ ಅದನ್ನ ದಿನಾಂಕನ ಇನ್ನೂ ಸಹ ಘೋಷಣೆ ಮಾಡ್ಲಿಲ್ಲ. ಘೋಷಣೆ ಮಾಡಿದ ತಕ್ಷಣ ನಾನು ನಿಮ್ಗೆ ಅಪ್ಡೇಟ್ನ ಮಾಡ್ತೀನಿ. ಸೊ ಆ ಅಪ್ಡೇಟ್ ಬೇಕು ಅಂತ ಹೇಳಿದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಒತ್ತಿದ್ರೆ ಮಾಡುವಂಥ ವಿಡಿಯೋಸು ನಿಮಗೆ ಪ್ರತಿದಿನ ನೋಟಿಫಿಕೇಶನ್ಸ್ ಅಲ್ಲಿ ಬರ್ತಾ ಹೋಗುತ್ತೆ. ಸೊ ಇದು ಹೊಸದಾಗಿ ಬಂದಿರುವಂಥ ರೂಲ್ಸ್. ಹಾಗೇನೆ ಇವಾಗ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಯಾರ್ಯಾರಿಗೆಲ್ಲ ಇದೆ ಅಂಥವರ ಲಿಸ್ಟ್ ಸಹ ಆಟೋಮೆಟಿಕ್ ಆಗಿ ಕ್ಯಾನ್ಸಲ್ ಆಗ್ತಾ ಇದೆ. ಸೊ ಇವಾಗ ನಿಮ್ಮ ಪಟ್ಟಿ ಕೂಡ ಕ್ಯಾನ್ಸಲ್ ಆದ್ರೆ ಅನ್ನಭಾಗ್ಯ, ಗೃಹಲಕ್ಷ್ಮಿ ಯಾವುದೇ ಒಂದು ಯೋಜನೆನೂ ನಿಮ್ಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಪ್ರತಿಯೊಂದು ಸಹ ಕಟ್ ಡೌನ್ ಆಗತ್ತೆ. ಸೊ ಇವಾಗ ಎಚ್ಚರದಿಂದ ಇರಿ, ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ ಬಿ ಪಿ ಎಲ್ ಇಂದ ಎ ಪಿ ಎಲ್ ಮಾಡಿಸ್ಕೊಳ್ಳೋಕೆ ಅಂತ ಹೇಳಿ. ಇದೊಂದು ಅವಕಾಶನ ಯುಟಿಲೈಸ್ ಮಾಡ್ಕೊಳ್ಳಿ. ಎ ಪಿ ಎಲ್ ನಿಮಗೆ ಬಂತು ಅಂತ ಹೇಳಿದ್ರೆ ನೀವು ರೇಷನ್ ಡಿಪೋಲಿ ಫಿಫ್ಟಿ ಪರ್ಸೆಂಟ್ ದುಡ್ಡನ್ನ ಕಟ್ತೀರಾ, ಫಿಫ್ಟಿ ಪರ್ಸೆಂಟ್ಗೆ ನೀವು ರೇಷನ್ನ ತಗೋಬೋದಾಗಿದೆ. ಸೊ ಎ ಪಿ ಎಲ್ ಇಂದನೂ ಪ್ರಯೋಜನಕಾರಿ ಇದೆ, ಬಟ್ ಬಿ ಪಿ ಎಲ್ ಇರೋಷ್ಟು ಇಲ್ಲ. ಬಟ್ ಒಂದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ರೀತಿಯಲ್ಲಿ ನಾವು ಎ ಪಿ ಎಲ್ ಕಾರ್ಡ್ನ ಯೂಸ್ ಮಾಡ್ಕೋಬೋದು ಎಲ್ಲ ವಿಷಯದಲ್ಲೂ. ಸೊ ಮಾಡಿದ್ರೆ ತಪ್ಪನ್ನ ಈಗಲೇ ಹೋಗಿ ಸರಿ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಈ ಹೊಸ ಸೆಟ್ ಆಫ್ ರೂಲ್ಸ್ ಏನ್ ಬಂದಿದೆ ಇದು ಕರೆಕ್ಟ್ ಆಗಿದೆಯಾ ಅಂತ ನಿಮಗೆ ಅನಿಸ್ತಿದೆಯಾ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.